ಈ ವಿಡಿಯೋ ಹೆಂಗಿತ್ತು ಅಂತ ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹೇಳವ, ನಾಚ್ಕೋಬೇಡ ನೀನು. ಮನ್ಸಲ್ಲಿ ಏನಿತ್ತು ನಿಜ ಹೇಳ್ಬಿಡು. ನಮ್ಮ ಮಗ ನಮ್ಮ ಮನೆಗೆ ನಿನ್ನ ಮದುವೆಯಾಗಿ ಬಂದರೆ ಮಹಾರಾಣಿ ಹಂಗೆ ನೋಡ್ಕೋತೀವಿ, ನಮ್ಗೊಬ್ಬನೇ ಮಗ ಏನು ಅಂದ್ಬಿಟ್ಟು ನೀನು ಡೈರೆಕ್ಟಾಗಿ ಹೇಳ್ಬಿಡು. ಯಾರು ಹೆಂಗೆ ಅಂದರೆ ಬಲವಂತ ಏನು ಬೇಡ, ನಿಮ್ಗೆ ಹೆಂಗೆ ಇಷ್ಟ ಆಯ್ತು ನಂಗೆ ಹೇಳ್ಬಿಡವ.
ಹಂಗೆಲ್ಲ ಸಾಕ್ಲಾಗ ಸುಮ್ಕಿರಿ. ನಾನು ಒಪ್ಕೊಂಡ್ರೆ ಅವ್ರು ಮುಗೀತು. ನಮ್ಮ ಮನೇಲಿ ಯಾರೂ ಒಪ್ಪಂಗಿಲ್ಲ, ಯಾವ ವ್ಯವಹಾರ ಆಗಲಿ ಏನೇ ಆಗಲಿ ಎಲ್ಲ ನನ್ನ ಮಾತನ್ನೇ ಕೇಳೋದು. ಅದ್ಯಾಕಂಗಂದಿರಿ? ಏ ನಾನು ತಂಗಿ ಒಪ್ಕೊತಲಕತೆ, ನಾನು ಒಂದ್ಸಲ ಮಾತು ಕೊಟ್ಮೇಲೆ ಒಪ್ಕೆ. ಯಾಕೆಂದ್ರೆ ನನಗೆ ಭಾರಿ ಸಮಾಧಾನ ಆಗ್ಬಿಟ್ಟದೆ. ನಿಮ್ಮ ಸಂಬಂಧ ನಿಮ್ಮ ಸಂಬಂಧ ಸಮಾಧಾನ ಆಗೋದಲ್ಲ, ಅದಕ್ಕೆ ನಾನು ನಿಮಗೆ ಮದುವೆ ಮಾಡಬೇಕು ಅಂತ. ಅತಿ ಹೋಗು ನೀನು.
ಓಹೋ, ಏನು ಗೌರವ, ಹಿರಿಯವ್ರು ಕೂಡ ಗೌರವ ಏನ? ಹಾಂ, ನನ್ನ ತಂಗಿಗೆ ನಾನು ಮಾತು ಕೊಟ್ಟ ಮೇಲೆ ಮುಗೀತು ಅಂದ್ರುವೆ ಒಂದು ಮಾತಾಡ್ಲಿಲ್ವಲ್ಲ. ಈ ಕಾಲದಲ್ಲಿ ನನ್ನ ಮದುವೆ ನಿರ್ಧಾರ ತಗೊಳಕ್ಕೆ ನೀನು ಯಾರು ಅಂತ ಕೇಳ್ತಾರೆ. ಯಾರನ್ನ ಕೇಳಿ ನಿರ್ಧಾರ ತಗೊಂಡೆ ಅಂತ ಕೇಳ್ತಾರೆ. ಅಂತ್ಯದ್ರಲ್ಲಿ ಇಷ್ಟೊಂಥರ ಮಾತಾಡಿದ್ರು ನಿಮ್ಮ ತಂಗಿ ಒಂದು ಮಾತು ಬಾಯಿ ಬಿಡ್ನಿಲ್ವಲ್ಲ. ನನ್ಗಿಂತೇ ಸೊಸೆ ಬೇಕಿತ್ತು. ಇಂತೆ ಹೆಣ್ಣಿಗೋಸ್ಕರ ನಾನು ತುಂಬ ತುಂಬ ಹುಡುಕ್ತಾ ಇದೆ. ನನ್ನ ಮಮ್ಮ ನಮ್ಮ ಮನೆ ತಕ್ಕನ ಸೊಸೆ ಇವಳು ಅಂದ್ರೆ ಇವಳೆ. ನೀವೇನು ಕೊಡಬೇಡಿ ವರದಕ್ಷಿಣೆ, ನಮ್ಗೆ ಏನು ಬೇಡಿ. ನಿಮ್ಮ ತಂಗಿ ಒಂದು ಮದುವೆ ಮಾಡ್ಕೊಟ್ಬಿಟ್ರೆ ನಮ್ಗೆ ಇನ್ನೇನು ಬೇಡ, ನಮ್ಗಂತೂ ಖುಷಿ ಆಗೋಯ್ತು. ಕಣಪ್ಪ, ನಿಜವಾಗ್ಲೂ ಹೇಳ್ತೀವಿ ಕಣಪ್ಪ, ನಿಜವಾಗ್ಲೂ ಹೇಳ್ತೀವಿ. ಹಾ, ಒಂದು ಮಾತ ಬ್ಯಾಡ ಬೇಕು ಅಂತ ಒಂದು ಮಾತು ಅನ್ನಿಲ್ವಲ್ಲ. ಹಾ, ಈ ಹೆಣ್ಣು ಇಲ್ಲಿ ಇಷ್ಟು ಗುಣಗಾರ ಹೆಣ್ಣು ನಮ್ಮ ಮನೆಗೆ ಬಂದ್ರೆ ನಾವು ಇನ್ನೂ ಖುಷಿಯಾಗಿರ್ತೀವಿ ಕಣಪ್ಪ. ನಿಮ್ಮ ಪಾದ ನಮ್ಮ ತಲೆ ಮೇಲೆ ಇರ್ಲಿ ಕಣಪ್ಪ, ನಿಮ್ಮ ತಂಗಿ ಪಾದ ನಿಮ್ಮ ಪಾದ ಎಲ್ಲ ನಮ್ಮ ತಲೆ ಮೇಲೆ ಇರ್ಲಿ. ಹಾ, ನಿಮ್ಮ ತಂಗಿನೇ ಮಾಡ್ಕೊಡ್ರಪ್ಪ ಮದುವೆ. ಆಮ ಬಿಡು, ಒಳ್ಳೆ ಮಕ್ಳಿಗೆ ಒಳ್ಳೆ ಬುದ್ಧಿ ಕಲ್ಸಿದಿ ನೀನು. ನಿಜವಾಗ್ಲೂ ಹೇಳ್ತಾವ್ನಿ, ಭಾರಿ ಒಳ್ಳೆ ಬುದ್ಧಿ ಕಲ್ಸ್ಬಿಟ್ಟಿದ್ದಿ.
ಹಂಗೆ ಕಣಪ್ಪ, ನನ್ನ ಮಕ್ಕಳು ನಾನು ಹಾಕಿದ ಗೆರೆನೇ ದಾಟಕ್ಕಿಲ್ಲ ನಿಜವಾಗ್ಲೂ. ಏ ನಾ ಇಲ್ಲಾಂದ್ರೆ ನಾನು ಹಿಂಗೆ ಇರೋಕ್ಕಾಯ್ತಿತ್ತಾ ನೋಡು. ನನ್ನ ಹಿರಿ ಸೊಸೆರು ಕಿರಿ ಸೊಸೆ ಎಲ್ಲರೂ ಯಾವ ಕಾಲದಿಂದ ಅಷ್ಟೇ ನನ್ನ ಹೆಣ್ಮಕ್ಳು ಇಂತ ಹೆಚ್ಚಾಗವ್ರೆ. ಒಂದು ಒಂದು ಇಲ್ಲಿವರೆಗೆ ಒಂದು ಮಾತು ಬಂದಿಲ್ಲ, ಒಂದು ಕತೆ ಬಂದಿಲ್ಲ, ಸೌರ್ಸ್ಕೊಂಡು ಹೋಯ್ತಾರೆ ಅಂತೆ ಮನೆ ಕಣಪ್ಪ ನಮ್ಮದು.
ಓ, ನಮ್ಮ ಮಾವ ಏನಾರ್ದ ಹಾಕಿದ್ದೇನೋ ಅತ್ಕೊಂಡ್ ಆಡ್ತದೆ, ಇದೊಂದು ಕಮ್ಮಿ ಆಗಿತ್ತು.
ಬರೀ ನಾವು ಮಾತಾಡೋದೇ ಅಲ್ಲ, ನಿಮ್ಮ ಹುಡುಗನು ಒಂದು ಮಾತಾ ಕೇಳಬೇಕು. ಸುಮ್ಮನೆ ನಾವು ಹಿಂಗೆ ಹಿಂಗೆ ಮಾತಾಡೋಕ್ಕಾಗಲ್ಲ. ಇವತ್ತು ಮದುವೆಗಳು ಅಂದರೆ ಹೆಣ್ಣು ಗಂಡು ಮೊದಲು ಒಪ್ಕೋಬೇಕು, ಆಮೇಲೆ ನಮ್ಮದು ಅದು ಏನೋ ಒಂದು ತಪ್ಪು ಸರಿ ಸರಿ ಮಾಡ್ಕೋಬೋದು. ಮೊದಲು ನಿಮ್ಮ ಮಗ ಒಪ್ಕೋಬೇಕಲ್ಲ.
ಅಣ್ಣ ಸರಿ, ಈಗ ನಾವ್ ಹೆಂಗೆ ನಿಮ್ಗೆ ಎಲ್ಲ ಸಲೀಸಾಗೆ ಹಿಂಗೆ ಹಂಗೆ ಅಂತ ನಿರ್ಧಾರಗಳು ತಿಳಿಸ್ಬಿಟ್ಟು ಹಂಗೆ ನಿಮ್ಮ ಮಗನು ನಮ್ಮ ಎದುರಿಗೆ ಹಿಂಗೆ ಅಂತ ಅಂದ್ಬಿಟ್ರೆ ನಮ್ಗೊಂಥರ ಸಮಾಧಾನ ತಾನೇ, ನೀವೇ ಹೇಳಿ. ಆ ಈಗ ಮದುವೆ ಎಲ್ಲ ಸೇರ್ಕೊಂಡ್ ಮಾಡ್ತೀವಿ, ಗಂಡು ಹೆಣ್ಣು ಅಚ್ಚುಕಟ್ಟಾಗಿರ್ಬೇಕು, ಅವ್ರದ್ದು ಬಾಟ ಬದುಕಾಟ ಮಾಡ್ಕೊಳ್ಳೋದು ಅಲ್ವಾ? ಅಂಥದ್ರಲ್ಲಿ ನಾವು ನಾವುಗಳ ನಿರ್ಧಾರ ತಗೊಳಕ್ ಐಕ್ಕಿಲ್ಲ. ಹೆಂಗೆ ನಿಮ್ಮ ಮಗನ ಮತ್ತೆ ಕೇಳಿ ನೋಡಪ್ಪ, ಎಲ್ಲರೂ ನಿನ್ನೊಪ್ಪಿಗೆನೆ ಕೇಳ್ತಾ ಕೂತವ್ರೆ, ಅದೇನು ಅಂತ ಹೇಳು. ಮನ್ಸಲ್ಲಿ ಏನದ ನೀನು ಅಷ್ಟೇ, ಬಲವಂತ ಏನ್ ಬೇಡ, ನಿನ್ ಖುಷಿ ಆದ್ರ ಹ್ಞೂ ಅನು, ಇಲ್ಲಾಂದ್ರೆ ಇಲ್ಲ ಅನು ಅಷ್ಟೇ. ಏನಂದಿಯೇ? ಹಂಗುವೆ ಮಾತ್ರ ನೀನು ಹುಡುಕಿದ್ರು ತಡ್ಕಿದ್ರು ಇಂತೇನು ಸಿಗಕ್ಕಿಲ್ಲ.
ನಿಮ್ಮಿಷ್ಟ ಕಣಪ್ಪ, ನೀವು ಒಪ್ಕೊಂಡ್ಮೇಲೆ ಮುಗೀತು ಅಪ್ಪ.
ಆ ಈ ಕಾಲದಲ್ಲಿ ಇಂತೆ ಮಕ್ಕಳು ಸಿಗಕದ ಪುಪ್ಪರ ಹಾಕೊಂಡ್ ಬಿಡಿ. ಹಾ ನೋಡಿ, ಸಾಕು ಮಕ್ಕಳ ನಾಲ್ಕು ಮಕ್ಕಳ ಸಾಕದಲ್ಲ, ಒಬ್ನೇ ಒಬ್ನೇ ಹೆಸರು ಹೇಳೋನು, ಒಬ್ನೇ ಮಾನ ಮರಿದಿ ಉಳ್ಸೋನು, ಇಂಥದ್ದು ಮಗ ಸಾಕಬೇಕು. ಆ ಎಂತ ಮಾತನ್ಬಿಟ್ರು ಈ ಕಾಲದಲ್ಲಿ. ಅಯ್ಯೋ ಬುಡಿ, ನೋಡಿ ನೀವು ಗಂಡ ಹೆಂಡ್ತಿರು ಎಷ್ಟು ಒಳ್ಳೆಯವರು, ಎಷ್ಟು ಮರ್ಯಾದಸ್ಥರು. ಇಂತಿರ ಮಗ ಹುಟ್ಟವನೇ ಅಂದಮೇಲೆ ನಿಜವಾಗ್ಲೂ ಒಂದು ಒಳ್ಳೆ ಮಂತನನೇ ಕಂಡ್ಬಿಡಿ. ನಾವು ಹಿಂದೆ ಮುಂದೆ ಏನೋ ನೋಡಕ್ಕಿಲ್ಲ, ನಾವು ಮಾತ್ರ ನಮ್ಮ ಮಗಳು ಕೂಡ ಒಪ್ಕೊಂಡಿವಿ, ಕುಣ್ ಕುಣ್ಕೊಂಡು ಕೊಡ್ತೀವಿ. ನಾವು ಯಾರೇ ಏನೇ ಅಂದ್ರೂ ನಾವು ನಿರ್ಧಾರಗಳು ಚೇಂಜ್ ಮಾಡ್ಕೊಳಕ್ಕಿಲ್ಲ, ಸುಮ್ಮನಿರಿ.
ಮತ್ತೆ ನನಗೂ ಸಮಾಧಾನ ಆಯಿತು. ಅಣ್ಣರು ಒಂದ್ಸ ಬಂದ್ಬಿಡ್ಲಿ, ಸುಮ್ಮನಿರು. ಅಣ್ಣರು ನೋಡ್ಬಿಟ್ಟು, ಅಣ್ಣವ್ರು ಬಿಟ್ಬಿಟ್ಟು ನಾವ್ ಹೆಂಗವ ಮಾಡೋದು? ಪಾಪ ಅವ್ರು ಬರಲಿ.
ನನ್ನ ಮಗಳನ್ನ ಏನು ನಾವು ಕಾಡಕ್ಕೆ ತಳ್ತಾ ಇದಾವ, ಇಲ್ಲ ನೀರಿಗೆ ತಳ್ತಾ ಇದಾವ? ಇಂಥ ಒಳ್ಳೆ ಮನೆಗೆ ಕೊಡ್ದನೆ ಇನ್ಯಾವ ಕೊಡ್ತೀಯೇ? ನಿನ್ಗೆ ಗೊತ್ತಾಗಲ್ಲ, ಸುಮ್ಕಿರು. ರಮೇಶ ಮಹೇಶ್ ನಾನು ಹೇಳ್ತೀನಂತೆ, ಅವ್ರ ಅದನ್ನ ತಲೆ ಕೆಡಿಸ್ಕೊಳಕಿಲ್ಲ ಕತೆ, ನೀನೇನು ತಲೆ ಕೆಡಿಸ್ಕೊಬಿಡಪ್ಪ. ನೋಡದ ಒಂದು ಒಳ್ಳೆ ದಿನ ನೋಡಿ ಮದ್ವೆಗೆ ರೆಡಿ ಮಾಡ್ಕೊಳಕಾಯ್ತದೆ ನೋಡು. ಏನೋ ಆ ಭಗವಂತನೇ ತಿಳ್ಕೊಂಡು ನಮ್ಮ ಮನೆ ಪಾಪ ಕರ್ಕ ಬಂದವ್ರು ಇವ್ರನ್ನ. ಇಷ್ಟು ಚೆನ್ನಾಗವ್ರೆ, ಇಂಥ ಮನೆಗೆ ನನ್ನ ಮಗಳು ಹೋಗಿ ಅಚ್ಚುಕಟ್ಟಾಗಿರ್ತಾಳೆ. ಒಬ್ನೇ ಮಗ ಅಂತಾರೆ, ಆ ಏನು ಬೇಕಾದಷ್ಟು ಆಸ್ತಿ ಬಸ್ಕು ಬಿದ್ದದೆ ಅಂತಾರೆ, ನೆಮ್ಮದಿಯಾಗಿರ್ಲಿ.
ಓ ಪಾರ್ವತಿ ಕೇಳ್ಬಿಡ್ಬೇಕಾಯ್ತು ನಾವು ಇನ್ನೊಂದ್ಸತಿ.
ಏನ್ ಕೇಳಿಯೇ, ಏನ್ ಕೇಳಿ ಸಿಂಪುಗ?
ಅದೇ ಆ ಅಣ್ಣವ್ರನ್ನ ಮತ್ತೆ ಕೇಳೋದು ಅನ್ಕೊಂಡಿದ್ದು.
ಏನು ಅಭ್ಯಂತರ ಇಲ್ಲ, ಕೇಳಿ. ಓ ಮನೆ ಜನ ಕೇಳಿ ಒಪ್ಕೊಂಡೆ ಮಾಡಬೇಕು. ನಾವು ಮಾತ್ರ ಒಪ್ಕೊಂಡಿವಿ, ನೀವು ಈ ವರ್ಷನ ಮಾಡ್ಕೊಡ್ಬೇಕಾದ್ರೆ ಮುಂದ್ ವರ್ಷ ಗಂಟ ಕಾಯ್ತೀವಿ. ನಿಮ್ಮ ಮನೆ ಎಣ್ಣೆ ಮದುವೆ ಮಾಡ್ಕೋಬೇಕು ಅಂತ ನನ್ನ ಎದೆಲಿ ಹುಟ್ಬಿಟ್ಟದೆ. ನಾನು ಮಾತ್ರ ನಿರ್ಧಾರ ಚೇಂಜ್ ಮಾಡ್ಕೊಳಕಿಲ್ಲ. ನಾನು ಎಂತ ಬಡಿಯೋದಂದ್ರೆ ಒಂದ್ಸಲ ನಾನು ನೋಡ್ಕೊಬಿಟ್ರೆ ಕಷ್ಟ ಸುಖ ಆ ಎಣ್ಣೆ ಮದುವೆ ಮಾಡ್ಕೋಬೇಕು ಅಂತ ಇದ್ದೆ. ಈಗ ಬಂದು ನೋಡಿದೆ, ನನಗೂ ನಿಮ್ಮ ಮನೆ ಸಂಪ್ರದಾಯ ಎಲ್ಲ ಇಷ್ಟ ಆಯ್ತು ಅಲ್ವೇನೆ? ಉಂಕದೆ ನಾವು ಮಾಡ್ಕೊಂಡು ಎಣ್ಣೆ ಮಾಡ್ಕೊಳ್ಳೋದ, ಇನ್ನೇ ಯಾವ ಹೆಣ್ಣು ಬೇಡ ನಮ್ಮ ಮಗನಿಗೆ. ಇಂಥ ತುಂಬದ ಮನೇಲಿ ಮದುವೆ ಮಾಡ್ಕೊಂಡೋದ್ರೆ ನಾಳೆ ನಮ್ಮ ಕಷ್ಟ ಸುಖ ನೋಡೋಕ್ಕೂ ಸರಿ ಆಯ್ತದೆ ಕತೆ. ಇಲ್ಲ ನಮ್ಮ ಕಷ್ಟ ಸುಖ ನೋಡಕ್ಕಿಲ್ಲ. ನಾವು ದೊಡ್ಡವರಲ್ಲ ನಿಜವಾಗ್ಲೂ, ಏನಾರ ಅನ್ಕೊಳ್ಳಿ. ನಾವು ನಿಮ್ಮಷ್ಟು ಆಸ್ತಿ ಮನೆಗೆ ಇನ್ನೇನಂತ ಮಡಗಿಲ್ಲ, ಏನೋ ಒಂದು ಬಡತನಕ್ಕೆ ಇಷ್ಟ ಆಗ್ಲದೆ ಅಷ್ಟೇ. ಸುಮ್ಮನಿರಕ ಅದೇ ಕಂಗಂತೀರಿ? ಏನು ಮನೆ ಮಠ ಹೊತ್ಕೊಂಡು ಹೋದವಕ ಇರೋ ಗಂಟ ಒಂದು ನೆಮ್ಮದಿಯಾಗಿರ್ಬೇಕು ಅಷ್ಟೇ. ಅಯ್ಯೋ ಇದಕ್ಕಿಂತ ಮನೆ ಮಡಿಕಂದರ, ಇದಕ್ಕಿಂತ ಮಡಿಕಂದರ ಎರಡು ಸೊಸೆಯರ್ ಅವ್ರೆ, ಮಗಳು ಮಗ ಚಿಂದಂಗ ಅವನೇ, ಗಂಡ ಹೆಂಡ್ತಿ ದೇವ್ರಂಗಿದ್ದೀರಿ. ಇದಕ್ಕಿಂತ ನಮ್ಗೆ ಇನ್ಯಾವ ಸಂಬಂಧ ಬೇಕು? ಯಾವ ಸಂಬಂಧ ಬೇಕು? ಅದಕ್ಕಿಂತ ಹೆಚ್ಚಾಗಿ ಮಗಳು ಒಂದು ಮಾತಾ ಹ್ಞೂ ಪಟ್ ಪಿಟ್ ಅನ್ನಿಲ್ಲ ಅಂತ್ಯದ್ರಲ್ಲಿ ಇದಕ್ಕಿಂತ ನಮ್ಮ ಸಂಬಂಧ ಎಲ್ಲಿ ಹುಡಿಕೊಂಡು ಹೋಗವ? ನೀವು ಯಾವಾಗ್ಲಾರೆ ಮಾಡ್ಕೊಡಿ, ಏನಾರೇ ಮಾಡ್ಕೊಡ್ಲಿ. ನಾನು ಹೇಳ್ತಾವನಿ, ಏನು ಚಿನ್ನನೂ ಬೇಡ, ಒಡವೆನೂ ಬೇಡ, ಏನು ಬೇಡಿ, ಅಚ್ಚುಕಟ್ಟಾಗಿ ಮದುವೆ ಮಾಡಿ ಕಳಿಸ್ಬಿಡಿ. ಬಂದರ್ ನಾಲ್ಕು ಜನಕ್ಕೆ ಒಂಚೂರು ಅಂಬ್ಲಿ ಗಿಂಬ್ಲಿ ಹುಯ್ಯಿರಿ ಅಷ್ಟೇ ನಿಮ್ಮ ಮನೇಲಿ ಇರೋದ. ಅದನ್ನ ಬಿಟ್ರೆ ನೀವು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಅನ್ನಕ್ಕಿಲ್ಲ. ಬೇಕು ಅಂದ್ರೆ ಅದು ಆಗಲ್ಲ ಅಂತಂದ್ರೆ ಬೇಕಾದ್ರೆ ನಾವೇ ಮಾಡ್ಕೊತೀವಿ.
ಯಾಕಂಗೆ ಅಂದಿರಿ? ನಾವೆಲ್ಲ ಇವಿ ಕತೆ, ನಾಲ್ಕು ಜನಕ್ಕೆ ಊಟಕ್ಕಾಗಷ್ಟು ಎಗಿತೆ ಇಲ್ವ ನಮಗೆ? ನೀವು ಹಂಗೆ ಅನ್ನಕೊಳಕ್ಕೆ ಹೋಗಬೇಡಿ. ನಿಮ್ಮ ಕಡೆಯಿಂದ ಎಷ್ಟು ಜನ ಕರ್ಕೊ ಬಂದಿರೋ ಕರ್ಕೊ ಬರೀರಂತೆ. ಒಂದು ಕೂತ್ಕೊಂಡು ಶಾಸ್ತ್ರ ಸಂಬಂಧ ಕೇಳ್ಬಿಟ್ಟು ಇದು ಮಾಡೋದ.
ಎಣ್ಣೆ ಹೆಸರು?
ಪಾರ್ವತಿ ಅಂತ ನಾವೆಲ್ಲ ಪಾರು ಪಾರು ಅಂತ ಕರಿತೀವಿ.
ಓಹೋ, ಒಳ್ಳೆ ಹೆಸರು, ಒಳ್ಳೆ. ನಿಮ್ಮ ಮಗನ ಹೆಸರು? ಇವನ ಹೆಸರು ನಂದ ಅಂತ. ಒಳ್ಳೆ ಹೆಸರು ಕಂಡ್ಬಿಡಿ, ಚೆನ್ನಾಗದೆ ಕತೆ. ಅಯ್ಯೋ ನಂದ ಅಂತ, ಅಯ್ಯೋ ಹೊಸಿ ಚೆನ್ನಾಗಿದೆ ಹೆಸರು, ಚೆನ್ನಾಗದೆ.
ನೋಡಪ್ಪ, ನಮ್ಮಿಬ್ಬರು ಸ್ನೇಹದಲ್ಲಿ ನಮ್ಮ ಮಕ್ಕಳು ಜೀವನ ಶಾಶ್ವತವಾಗಿ ಉಳ್ಕತ್ತದೆ. ಏನೋ ಒಂದು ದೊಡ್ಡ ಮನ್ಸು ಮಾಡು. ನೀನು ನಮ್ಮನೆ ಸಂಬಂಧ ಬೆಳೆಸೋಷ್ಟಿಲ್ಲ ಅಂದ್ರೂ ನಿನಗೂ ನಮಗೂ ವ್ಯತ್ಯಾಸ ಇಲ್ಲ ಪಾಪ. ಹಂಗೂ ನೀನು ನಮ್ಮ ಮನೆಗೆ ಬಂದಿದೀಯ ಅಂದರೆ ಒಂದು ಖುಷಿ ಆಯ್ತದ ನನಗೆ.
ಯಾಕಂಗಂದಿಯೇ?
ಏ ದುಡ್ಡು ಕಾಸು ಹೊತ್ಕೊಂಡೋದ್ರ ಹೋಗೋದಕ್ಕೆ ಬಿಡು, ನಾವ್ ಇನ್ಮೇಲೆ ಬರವ. ಹ್ಞೂ ಸರಿ ಬನ್ನಿ, ಫೋನ್ ಮಾಡಿ ಹೋದಕ್ಷಣ ತಿಂದನೆ ಉಂದನೆ ಹೋಯ್ತಿದ್ದೀರಿ.
ಸರ್ಬತ್ ನಾನೇ ಮಾಡ್ಕೊಡಕ್ಕಾಯ್ತಿಲ್ವ?
ಕೂತ್ಕೊಳ್ಳಿ, ಬಂದಕ್ಷಣ ಫಸ್ಟ್ ಫಸ್ಟ್ ಸರ್ಬತ್ ಮಾಡ್ಕೊಂಡು ಬಿಡೋದು ಕತೆ. ಅದಕ್ಕೆ ನಾನು ಸುಮ್ಮನೆ ಏನ್ ತಿನ್ ಮುಂದೆ ಕೈ ಇಡಕ್ಕಾಗಿಲ್ಲ ಕನಕ. ಅಯ್ಯಯ್ಯೋ ಅತ್ತೆ ಹೆಂಗ ಆಡೋದು ತಾಳವ ರಪದಿ ಮೊದಲು ಕೇಳಿ ಕೇಳ್ದನೆ ಕುಳ್ಳ ಮಾತಾಕೊಂಡು ಕೂತವನಿ. ಇನ್ನೆಲ್ಲಿ ಮಾರಿ ಹಬ್ಬ ಮಾಡಿಸ್ಕೊಂಡನೋ ಅದು ಮಾತ್ರ ಗೊತ್ತಿಲ್ಲ ನನ್ಗಂತೂ. ಇನ್ನೆಲ್ಲಿ ಮಾತ್ರ ಉಗಿಸ್ಕೊಂಡನೋ, ಯಾವ ಯಾರನ್ನ ಕೇಳಿ ಒಪ್ಕೊಂಡಿದನೋ, ಯಾರನ್ನ ಕೇಳಿ ಒಪ್ಕೊಂಡಿದ್ದಾನ ಇವನು? ಹಾಂ, ಅದು ಯಾವ ಥರ ಒಪ್ಕೊಂಡ ಅಂತ ನಾನು ಕೇಳೋದು. ಎದುರಿಕೆ ಭಯ ಬೇಡವಾ, ಮದುವೆ ಅಂದ್ರೆ ಸುಮ್ಮನೆ ರಪದಿಯ ಕೇಳ್ದನೆ ಮಾತು ಕೊಡ್ತಾ ಕೂತವನಲ್ಲ. ಓಹೋ ಅವ್ವ ಅಪ್ಪ ಎಲ್ಲವ ಕುರಿ ಸಿಕ್ಕು ಅಂತ ಮೀಕತ್ತವ್ರೆ ಗೊತ್ತಾಯ್ತದ. ಸುಮ್ಕಿರು ಸಂಜೆಗಂತೂ ತಪ್ಪಿದ್ದಲ್ಲ ಜಗಳ. ಹೆಂಗಾರೆ ಕಚ್ಚಾಡ್ ಸಾಲಿ ಸುಮ್ಕಿರಕ ನಮ್ಗೇನು, ನಾವು ಯಾಕೆ ನಾವೇನೋ ಮಾತಾಡ್ತಾ ಅನ್ಸ್ಕೊಳ್ಳೋದು. ಅದಕ್ಕೆ ನಾನು ಬಾಯಿ ಮುಚ್ಕೊಂಡು ನಿಂತ್ಕೊಂಡೆ. ಅವ್ರ ಮಕ್ಕಳು ಅವ್ರ ಇಷ್ಟ, ಏನಾರ ಮಾಡ್ಕೊಳ್ಳಿ, ಮೊದಲು ತೊಲ್ಗು ಹೋಗ್ಲಿ, ನಾವು ನಿಮ್ಗೆ ಆಗದ. ಅತ್ತೆ ಇವ್ರು ಯಾವ ಇವನು ಇವ್ರು ತೊಲ್ಗು ಹೋಗ್ಬಿಟ್ಟು ಅತ್ತೆ ಇವನ್ಗೋ ಅಂತಳೋ ಇಂತಳೋ ಕಟ್ಟಿಬಿಟ್ರೆ ನಮ್ಮ ಪಾಡಿಗೆ ನಾವಿರಕ್ಕೆ ನಿಮ್ದಿ. ಯಾರು ಇವ್ರ ಕೊಡ್ದಾಡ್ ಸಾಯರು. ಅವ್ವ ಅವ್ವ ರತ್ನಿ ತಾರ ಅರ್ಶಿನ ಕುಂಕುಮ ಕೊಡ್ರವ, ಅರ್ಶಿನ ಕುಂಕುಮ ಕೊಡಿ. ಜನ ಇದ್ರೊಂದು ಜನ ಇಲ್ಲರೊಂದು ತುಪ್ಪ ಸುರಿದು ಮಾತಾಡ್ತಾಳೆ.
ಎಲ್ರಲ್ಲ ಹೂವಪ್ಪ ಅತ್ತೇನೆ ಇಲ್ವಲ್ಲ?
ಅವ್ವ ನಿನ್ ತಂಗಿ ಮನೆಗೆ ಹೋಗಿ ಕೂತವ್ರೆ, ಕೂತ್ಕೊಳ್ಳಿ ಸುಮ್ಕಿರಿ, ಹೀಗೇನ್ ಮಾಡ್ತಾ ಇದ್ದಾಳೆ.
ಕೃಷ್ಣ, ಅದೇ ಕಲ ಗಿರ್ಜುನ್ನು ಅಮ್ಮನ್ನು ಕರೆದ್ಬಿಟ್ಟಿದ್ರೆ ಒಮ್ಮಗೆ ನೋಡ್ಕೊಳ್ಳೋರಲ್ಲ. ಕಿರಪ್ಪ ಇನ್ನೊಂದು ಬಂದ ಕರೆಯಕ್ಕಾಯ್ತದೆ. ಸರಿ ಬಿಡ್ಲಾ.
ಹೋಗ್ರವ ಅರ್ಶಿನ ಕುಂಕುಮ ಕೊಡಿ ತಗೋಬತ್ತೀನಿ ಅತ್ತೆ. ಮುಂದುವರಿಯುವುದು ನೋಡ್ರಪ್ಪ ನೋಡಿ. ಅದೇಯ ನಮ್ಮ ಮನೆಯವ್ರು ಇಲ್ವಾ, ಅವ್ರ ಸಂಗಡಗಾರರು. ಅವರು ನಮ್ಮೂರಲ್ಲೇ ಇದ್ರ, ನಮ್ಮೂರಲ್ಲೇ ಇದ್ದು ಈಗಾಗಲೇ ನಮ್ಮ ಐಕ್ಳ ಚಿಕ್ಕ ಚಿಕ್ಕ ಐಕ್ಳಾಗಿದ್ವಲ್ಲ, ಆಗ್ಲೇ ಸಿಟಿಗೆ ಹೋಗಿ ಸೇರ್ಕಂದ್ರು. ಸೇರ್ಕೊಂಡು ಈಗ ಪಕ್ಕದ ಊರಲ್ಲಿ ಜಾತ್ರೆ ಐತಲ್ಲ, ಜಾತ್ರೆಗೆ ಬಂದಿದ್ರಂತೆ. ನೋಡೋದನ್ಕ ಬಂದ್ರು. ಬಂದ್ಬಿಟ್ಟು ನೋಡಿ ಕಂಕಣ ಬಲ ಕೂಡ್ ಬಂದ್ರು ಹಿಂಗೇನೋ ನೋಡ್ಬಿಟ್ಟು ನಮ್ಮ ಪಾರ್ವತಿ ನೋಡ್ಬಿಟ್ಟು ಒಪ್ಕೊಬಿಟ್ಟು ಏನ್ ಮಾಡಿದ್ರು ಅವ್ರನ್ನೇ ಮದುವೆ ಮಾಡಿ ಅವ್ರನ್ನೇ ಮಾಡಿ ಅಂದ್ಕೊಂಡು ಅವರೇ ಮಾತು ಕೊಡ್ತಾ ಇವಿ ಕಣಪ್ಪ. ಒಂದ್ ಒಳ್ಳೆ ದಿನ ನೋಡಿ ಹೋಗಿ ಮಡ್ಸ್ಕೊಳ್ಳೋದು, ಮದುವೆ ಮಾಡ್ಕೊಳ್ಳೋದು. ಹೆಣ್ಮಕ್ಳ ಮೇಲೆ ಯಾವತ್ತಿದ್ರು ಮದುವೆ ಮಾಡ್ಬೇಕಲ್ವಾ? ಹಾ ಏನಂದಿರಪ್ಪ? ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡ್ಕೊ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.